ಸಾಗುವ, ಏಕತೆಯಲ್ಲಿ ಸಾಗುವ, ಏಕತೆಯಲ್ಲಿ ಸಾಗುವ.
ಸಬಲೀಕರಣ ಹೊಂದಬೇಕು ಅಂತಂದ್ರೆ ಶಿಕ್ಷಣ ಮುಖ್ಯ. ಅದರಲ್ಲೂ ಶಿಕ್ಷಣದಿಂದ ಯಾರು ಕೂಡ ವಂಚಿತರಾಗಬಾರ್ದು ಅಂತ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳ್ತಾ ಶ್ರೀಯುತ ಚೀರಂಡ ಚಂಗಪ್ಪ ಅವರು, ಒಕ್ಕೂಟದ ಅಡ್ಮಿನ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅವರು ಕಾರ್ಯಕ್ರಮದಲ್ಲಿ ನೆರೆದಿರುವ ಎಲ್ಲರನ್ನ ಸ್ವಾಗತಿಸಬೇಕು. ಧನ್ಯವಾದಗಳು.
ಅಡ್ಮಿನ್ಗಳಿಗೆ ಹಾಗೂ ನಮ್ಮ ಎಲ್ಲ ಪ್ರತಿನಿಧಿಗಳಿಗೆ ಇಲ್ಲಿ ನೆರೆದಿರತಕ್ಕಂಥ ಸರ್ವರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಇಂದಿನ ಸಮಾರಂಭದ ಮೆರುಗು ಫಲಾನುಭವಿ ಪುಟಾಣಿಗಳು ಹಾಗೂ ಅವರ ಪೋಷಕರಿಗೆ ನಮ್ಮ ಒಕ್ಕೂಟದ ಪರವಾಗಿ ಹಾಗೂ ಗಣ್ಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಂದಿನ ನಮ್ಮ ಸಮಾರಂಭಕ್ಕೆ ಆಗಮಿಸಿದ ಸರ್ವ ಬಂಧುಗಳಿಗೆ ಒಕ್ಕೂಟದ ಪರವಾಗಿ ಹಾಗೂ ಸರ್ವರ ಪರವಾಗಿ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣ ಮುಂದುವರಿಸುತ್ತೇನೆ.
ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಈಗ ಕೊಡಗು ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಆಮ್ಲಜನಕವನ್ನು ಯಾವುದೇ ಪ್ರತಿಫಲವಿಲ್ಲದೆ ನೀಡುವ ಮೂಲಕ ಸಮಾಜಕ್ಕೆ ಒಂದು ತನ್ನದೇ ಆದ ಕೊಡುಗೆಯನ್ನು ನೀಡುತ್ತೋ, ಅದೇ ರೀತಿಯಲ್ಲಿ ಇಲ್ಲಿ ನೆರೆದಿರುವ ಸರ್ವರು ಕೂಡ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಗಳನ್ನು ನೀಡಲಿ, ಸಮಾಜದಲ್ಲಿ ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಂಡು ಉತ್ತಮ ನಾಗರಿಕರಾಗಿ ಬದುಕಲಿ ಅನ್ನುವಂಥ ಸದುದ್ದೇಶದಿಂದ ಈಗ ಹೂಕುಂಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ ನಮ್ಮ ಒಕ್ಕೂಟದ ಹಿರಿಯರು ಹಾಗೂ ವಕ್ತಾರರಾದ ಶ್ರೀಯುತ ME Mohammed sir ಅವರು. ಅವರ ಜೊತೆಯಲ್ಲಿ ಎಲ್ಲ ಅತಿಥಿಗಳು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮಾನವೀಯ ಸ್ನೇಹಿತರ ಒಕ್ಕೂಟ
ಮತ್ತು ಪ್ರಶಸ್ತಿ ಸನ್ಮಾನಗಳು ಹುಡುಕಿಕೊಂಡು ಬಂದಿರುವುದು ಇವರ ಸಾಮಾಜಿಕ ಕಳಕಳಿಗೆ ಹಿಡಿದ ಕನ್ನಡಿಯಾಗಿದೆ. ದಿನಾಂಕ 1-10-2024ರಂದು ಇವರ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರಶಸ್ತಿ ಪತ್ರದೊಂದಿಗೆ ತಮಗೆ
ಶ್ರೀಯುತ ಜಿಮ್ಮಿ ಅಣ್ಣಯ್ಯನವರಿಗೆ ಮತ್ತಷ್ಟು ಆಯುಷ್ಯು ಆರೋಗ್ಯವನ್ನ ದೇವರು ಕರುಣಿಸಲಿ, ಮತ್ತಷ್ಟು ಸಮಾಜ ಸೇವೆಗೆ ಅವರ ಜೀವನ ಮುಡಿಪಾಗಿರಲಿ ಅನ್ನುವಂಥ ಮಾತನ್ನು ಹೇಳ್ತಾ ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಈಗ ಮತ್ತೊಬ್ಬರು ನಮ್ಮ ಒಕ್ಕೂಟದ ಸ್ಥಾಪಕ ಅಡ್ಮಿನ್ ಅನಿಲ್ ಕುಮಾರ್ ರೈ ಇವರು ಇದ್ದಾರೆ. ಅಲ್ಲದೆ ಗಣೇಶ್ ಬಂಗಾರಿ ಅವರು ಕೂಡ ತೆಲಂಗಾಣ, ಅವರು ಕೂಡ ನಮ್ಮ ಒಕ್ಕೂಟಕ್ಕೆ
ಇವರ ಜನನವಾಗಿದ್ದು, ಇವರ ತಂದೆ ಅಬುಬಕ್ಕರ್, ತಾಯಿ ಆಯಿಷಾ. ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣವನ್ನು ಹಾಕತೂರು ಶಾಲೆಯಲ್ಲಿ, ಕಾಲೇಜು ವಿದ್ಯಾಭ್ಯಾಸವನ್ನು ಮಡಿಕೇರಿ ಜೂನಿಯರ್ ಕಾಲೇಜಿನಲ್ಲಿ ನಡೆಸಿದರು. ಸಮಾಜ ಸೇವೆ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಬಹಳ ಇಷ್ಟಪಡುವ ಇವರು ಹಲವಾರು ಕ್ರೀಡಾಕೂಟದಲ್ಲಿ ವೀಕ್ಷಕ ವಿವರಣೆಯನ್ನು ಕೊಟ್ಟಿರುವ ಇವರು ಕೊಡಗಿನಲ್ಲಿ ಮಾತ್ರವಲ್ಲದೆ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ವೀಕ್ಷಕ ವಿವರಣೆ ಕೂಡ ನೀಡಿದ್ದಾರೆ. ಜಿಲ್ಲಾ ಮಟ್ಟದ ಅತ್ಯುತ್ತಮ ಕಾಲು ಚೆಂಡು ಆಟಗಾರರು ಕೂಡ ಇವರು. ಓದುವ ಹವ್ಯಾಸ ಇರುವ ಇವರು ಕನ್ನಡ ಪರ ಹೋರಾಟಗಾರರು. ಜಾತಿ ಮತ್ತು ಭೇದವಿಲ್ಲದೆ ಸಮಾಜದ ಅದೆಷ್ಟೋ ಅಗತ್ಯ ಇರುವವರಿಗೆ ದಾನಿಗಳ ಮೂಲಕ ಸಹಾಯ ಕೇಳಿ ಕೊಟ್ಟ ಉದಾಹರಣೆಗಳೂ ಇದೆ. ಎಲ್ಲಿಯೂ ಪ್ರಚಾರ ಬಯಸದ ವ್ಯಕ್ತಿತ್ವವಾಗಿದೆ. ಪರರಿಗೆ ಸಹಾಯವನ್ನು ತಲುಪಿಸುವ ಮೂಲಕ ತನ್ನ ಜೀವನದಲ್ಲಿ ನೆಮ್ಮದಿ ಮತ್ತು ಸಂತೋಷವನ್ನು ಪಡೆಯುವವರಾಗಿದ್ದಾರೆ. ಮಾನವೀಯ ಮೌಲ್ಯದ ಬಗ್ಗೆ ಅಪಾರ ನಂಬಿಕೆ ಇರುವ ಸಮಾಜವನ್ನು ಕಟ್ಟುವ ಕಡೆ ವಿಶೇಷ ಗಮನವನ್ನು ಕೊಟ್ಟಿದ್ದಾರೆ. ಅನ್ಯಾಯ ಕಂಡಾಗ ನ್ಯಾಯಕ್ಕಾಗಿ ಪ್ರತಿಕ್ರಿಯಿಸುವುದು ಇವರ ಗುಣ. ಪ್ರಸ್ತುತ ವಿದೇಶದಲ್ಲಿ ಇವರು ಉದ್ಯೋಗದಲ್ಲಿದ್ದು, ನಮ್ಮ ಮಾನವೀಯ ಸ್ನೇಹಿತರ ಒಕ್ಕೂಟದ ಸ್ಥಾಪಕ ಅಡ್ಮಿನ್ರಾಗಿದ್ದಾರೆ. ಇವರಿಗೆ ನಮ್ಮ ಮಾನವೀಯ ಸ್ನೇಹಿತರ ಒಕ್ಕೂಟದಿಂದ ಪ್ರೀತಿಪೂರ್ವಕ ಧನ್ಯವಾದಗಳು.
ಇದ್ದೇನೆ.